ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೆ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿದ್ದೇವೆ. ಮಹಾಭಾರತವನ್ನು ಚಿಂತನೆ ಮಾಡ್ತಾ ಇದ್ದೇವೆ. ವೇದವ್ಯಾಸರು ರಚಿಸಿದಂತಹ ಮಹಾಭಾರತದ ಚಿಂತನೆಯಲ್ಲಿ ನಾವಿದ್ದೇವೆ. ಮಹಾಭಾರತವನ್ನು ಅನೇಕರು ರಚಿಸಿದ್ದಾರೆ, ಆದರೆ ನಾವಿಲ್ಲಿ ಮಾಡ್ತಾ ಇರುವಂತಹ ಚಿಂತನೆ ಅದು ವೇದವ್ಯಾಸರು ರಚಿಸಿದಂತಹ ಒಂದು ಲಕ್ಷ ಶ್ಲೋಕಗಳನ್ನು ಒಳಗೊಂಡಂತಹ ಗ್ರಂಥ ಮಹಾಭಾರತ. ಅದರ ಚಿಂತನೆಯನ್ನು ನಾವಿಲ್ಲಿ ನಡೆಸ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಗರುಡದೇವನ ಜನನವಾಗಿದೆ. ಗರುಡದೇವ ಜನಿಸಿದ್ದಾನೆ. ವಿನತೆ ಕದ್ರುವಿನ ದಾಸಿಯಾಗಿ ತಾನು ಹೋಗಿದ್ದಾಳೆ. ಕಶ್ಯಪರಿಗೆ ಇಬ್ಬರು ಪತ್ನಿಯರಿರ್ತಾರೆ, ವಿನತೆ ಹಾಗೂ ಕದ್ರು ಎಂಬಂತಹ ಇಬ್ಬರು ಅಕ್ಕ ತಂಗಿಯರು ಕಶ್ಯಪರ ಮಕ್ಕಳು. ಕಶ್ಯಪರಲ್ಲಿ ವರಗಳನ್ನು ಬೇಡಿಕೊಂಡಿರ್ತಾರೆ. ಕದ್ರು ಕೇಳುತ್ತಾಳೆ, ನನಗೆ ಸಾವಿರಾರು ನಾಗಗಳು ಸರ್ಪಗಳು ಮಕ್ಕಳಾಗಿ ಬರಬೇಕು ಅಂತ. ವಿನತೆ ಅವಳಿಗಿಂತಲೂ ಅವಳ ಮಕ್ಕಳಿಗಿಂತಲೂ ಹೆಚ್ಚು ಪರಾಕ್ರಮಶಾಲಿಯಾದಂತಹ ಇಬ್ಬರು ಮಕ್ಕಳು ನನಗೆ ಬೇಕು ಅಂತ ವಿನತೆ ಕೇಳಿಕೊಂಡಿರ್ತಾಳೆ. ತಥಾಸ್ತು ಅಂತ ಅನುಗ್ರಹಿಸಿರ್ತಾರೆ ಕಶ್ಯಪರು. ಅದರ ಫಲವಾಗಿ ಕದ್ರುವಿನಲ್ಲಿ ನಾಗಗಳು ಸರ್ಪಗಳು ಜನಿಸಿರ್ತಾವೆ. ತನಗಿನ್ನೂ ಮಕ್ಕಳಾಗ್ಲಿಲ್ಲ ಅಂತ ದುಃಖಗೊಂಡಂತಹ ವಿನತೆ ಹೋಗಿ ತನ್ನ ಒಂದು ಮೊಟ್ಟೆಯನ್ನು ತಾನೇ ಕಾಲಕ್ಕೆ ಪೂರ್ವದಲ್ಲಿ ತಾನು ಒಡೆದದ್ರಿಂದ ಅದರಿಂದ ಹೊರಗೆ ಬಂದಂತಹ ಅರುಣ ತಾಯಿಗೆ ಶಾಪವಿತ್ತು ಹೋಗಿದ್ದಾನೆ. ನಾನು ಪೂರ್ಣಾಂಗನಾಗುವಲ್ಲಿವರೆಗೆ ನೀನು ಕಾಯಲಿಲ್ಲ, ನನ್ನನ್ನು ವಿಕಲಾಂಗನನ್ನಾಗಿ ಹುಟ್ಟಿಸಿದಿ, ಅವಸರ ಮಾಡಿದಿ, ಆ ಕಾರಣ ನೀನು ನಿನ್ನ ಸವತಿಯ ದಾಸಿಯಾಗಿ ಕೆಲವಷ್ಟು ಕಾಲ ಇರುವಂತಾಗಲಿ ಅಂತ ಶಪಿಸಿ ಆತ ಹೋಗಿದ್ದಾನೆ. ಆತನಿಗೆ ಸೂರ್ಯನ ರಥದ ಸಾರಥ್ಯವನ್ನು ವಹಿಸಲಾಗಿದೆ. ಈ ಭಾಗವನ್ನು ನಾವು ನೋಡಿದ್ದೇವೆ. ಕದ್ರುವಿನ ದಾಸಿಯಾಗಿ ವಿನತೆ ಹೋಗುವಂಥದ್ದು, ಆ ಉಚ್ಚೈಶ್ರವಸ್ಸಿನ ಬಾಲ ಕಪ್ಪೋ ಬಿಳಿಯೋ ಅಂತ ಹೇಳುವಂಥದ್ರ ಬಗ್ಗೆ ಇಬ್ಬರೂ ಪಂದ್ಯ ಕಟ್ಟಿಕೊಂಡದ್ದು. ಕೊನೆಗೆ ತನ್ನ ಮಕ್ಕಳಾದಂತಹ ಸರ್ಪಗಳ ಸಹಾಯದಿಂದ ಕದ್ರು ಉಚ್ಚೈಶ್ರವಸ್ಸಿನ ಬಾಲವನ್ನು ಕಪ್ಪಾಗಿ ಮಾಡಿ ವಿನತೆಯನ್ನು ತನ್ನ ದಾಸಿಯನ್ನಾಗಿ ಮಾಡಿಕೊಂಡದ್ದು. ಇದೆಲ್ಲವನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಚಿಂತನೆಯನ್ನು ಮಾಡಿದ್ದೇವೆ. ವಿನತೆ ಕದ್ರುವಿನ ದಾಸಿಯಾಗಿ ಹೋದ ನಂತರ ಈ ವಿನತೆಯ ಇನ್ನೊಂದು ಮೊಟ್ಟೆ ಇತ್ತು. ಆ ಮೊಟ್ಟೆಯ ಯೋಗಕ್ಷೇಮವನ್ನು ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಆ ಕೆಲವೊಂದಷ್ಟು ಕಾಲ ಕಳೆದ ನಂತರ ತನ್ನಿಂದ ತಾನೇ ಆ ಮೊಟ್ಟೆ ಒಡೆದು ಅದರಿಂದ ಖಗರಾಜ ಗರುಡ ತಾನದರಿಂದ ಹೊರಬರ್ತಾನೆ. ಹೊರಬಂದ ತಕ್ಷಣ ವಿಸ್ತಾರವಾಗಿ ತನ್ನ ಶರೀರವನ್ನು ಬೆಳೆಸಿಕೊಳ್ತಾಳೆ ಬೆಳೆಸಿಕೊಳ್ತಾನೆ. ಆಕಾಶದೆತ್ತರಕ್ಕೆ ಅವನ ಶರೀರದಿಂದ ಜ್ವಾಲೆಯು ಚಿಮ್ಮುತ್ತದೆ. ಅವನ ಕಾಂತಿಗೆ, ಅವನ ಶಕ್ತಿಗೆ, ಅವನ ತೇಜಸ್ಸಿಗೆ ಇಡೀ ಪ್ರಕೃತಿಯೇ ಸುಟ್ಟು ಹೋಗ್ತದೆ. ಆ ರೀತಿಯಾದಂತಹ ಕಶ್ಯಪನಂದನ ವಿನತಾನಂದನ ಗರುಡನ ಆ ಒಂದು ತೇಜಸ್ಸು ಪ್ರಕೃತಿಯನ್ನೆಲ್ಲ ಪ್ರಖರವಾಗಿ ಬೆಳಗಲಿಕ್ಕೆ ಪ್ರಾರಂಭವಾಗ್ತದೆ. ಈ ಸಂದರ್ಭದಲ್ಲಿ ಅಲ್ಲಿದ್ದ ದೇವತೆಗಳೆಲ್ಲರೂ ಸೇರಿ ಅಗ್ನಿದೇವ ಮುನಿಸಿಕೊಂಡಿರಬೇಕು ಅಂತ ಆಲೋಚನೆಯನ್ನು ಮಾಡ್ತಾರೆ. ಅಗ್ನಿದೇವನಿಗೆ ಯಾವುದೋ ಕಾರಣಕ್ಕೆ ದುಃಖವಾಗಿದೆ, ಆ ಕಾರಣಕ್ಕೆ ಈ ರೀತಿಯಾಗಿ ತನ್ನ ಜ್ವಾಲೆಯನ್ನು ಬಿಟ್ಟಿದ್ದಾನೆ, ಇಡೀ ಸೃಷ್ಟಿ ಸುಡ್ತಾ ಉಂಟು. ಬಂದು ನೋಡುವಾಗ ಇದು ಅಗ್ನಿದೇವನ ಕ್ರಿಯೆಯಲ್ಲ, ವಿನತಾನಂದನಾದಂತಹ ಕಶ್ಯಪನಂದನಾದಂತಹ ಗರುಡದೇವ ತಾನು ಜನಿಸಿದ್ದಾನೆ, ಅವನ ಶರೀರವನ್ನು ಬೆಳೆಸ್ತಾ ಇದ್ದಾನೆ. ಆಂಜನೇಯನನ್ನು ನಾವು ಹೇಗೆ ನೋಡ್ತೇವೋ ರಾಮಾಯಣದಲ್ಲಿ ಅದೇ ರೀತಿಯಾಗಿ ಈ ಗರುಡನು ಕೂಡ ಅವನು ಆ ಇಚ್ಛಿಸಿದಂತಹ ರೂಪವನ್ನು ತಾನು ಧರಿಸಬಲ್ಲವನಾಗಿದ್ದ, ಕಾಮರೂಪಿಯಾಗಿದ್ದ. ಹಾಗಾಗಿ ತನ್ನ ಶರೀರವನ್ನು ದೊಡ್ಡದಾಗಿ ಬೆಳೆಸಿಕೊಳ್ತಾ ಇದ್ದಾನೆ ಗರುಡ. ಬಂದೆಲ್ಲರೂ ಕೂಡ ಗರುಡನನ್ನು ಪ್ರಾರ್ಥನೆ ಮಾಡ್ತಾರೆ. ಇಂದ್ರಕೃತ ಗರುಡ ಸ್ತೋತ್ರಂ ಅಂತ ಮಹಾಭಾರತದಲ್ಲಿದೆ ಅಂತ ನಾವು ಹಿಂದೆ ನೋಡಿದ್ದೇವೆ. ಗರುಡನನ್ನು ಸ್ತುತಿ ಮಾಡ್ತಾರೆ. ಕೊನೆಗೆ ಗರುಡ ದೇವತೆಗಳ ಪ್ರಾರ್ಥನೆಗೆ ತಾನು ಸಂತೋಷಪಟ್ಟು ಸುಪ್ರೀತನಾಗಿ ತನ್ನ ಶರೀರವನ್ನು ತಾನು ಕುಗ್ಗಿಸಿಕೊಳ್ತಾನೆ. ಸ ಮಾಮೂಲಾಗಿ ತನ್ನ ಸಹಜ ಸ್ಥಿತಿಗೆ ಬರ್ತಾನೆ. ಸಹಜ ಸ್ಥಿತಿಗೆ ಬಂದ ನಂತರ ತನ್ನ ತಾಯಿ ಎಲ್ಲಿದ್ದಾಳೆ ಅಂತ ಹುಡುಕಿಕೊಂಡು ಹೋಗ್ತಾನೆ. ವಿನತೆಯನ್ನು ಹುಡುಕಬೇಕು. ಹುಡುಕುತ್ತಾ ಖಗರಾಜ ಬಂದು ತಾಯಿಯನ್ನು ಸೇರ್ತಾನೆ. ತಾಯಿ ಕದ್ರುವಿನ ತನ್ನ ಚಿಕ್ಕಮ್ಮನ ದಾಸಿಯಾಗಿದ್ದಾಳೆ. ಖಗರಾಜನಿಗೆ ಈ ಗರುಡನಿಗೆ ಬಹಳ ಬೇಸರವಾಗ್ತದೆ ತಾಯಿಯ ಸ್ಥಿತಿಯನ್ನು ನೋಡಿ. ಆದರೆ ಏನೂ ಮಾಡುವಂತಿಲ್ಲ, ಮಾತು ಕೊಟ್ಟಾಗಿದೆ, ಈಗ ದಾಸ್ಯತ್ವದಲ್ಲಿದ್ದಾಳೆ ವಿನತೆ. ಖಗರಾಜನಾದಂತಹ ಈ ಗರುಡನೂ ಕೂಡ ತಾನೂ ದಾಸಿಯಾಗಿ ಇರ್ತೇನೆ, ದಾಸತ್ವವನ್ನು ತಾನೂ ಮಾಡ್ತೇನೆ ತಾಯಿಯ ಜೊತೆಯಲ್ಲಿ ಅಂತ ತಾಯಿಗೆ ಸಹಕಾರವನ್ನು ಕೊಡ್ತಾ ಇದ್ದಾನೆ. ನಾಗಗಳ ಸೇವೆಯನ್ನು ಗರುಡ ಮಾಡ್ತಾ ಇದ್ದಾನೆ ಇಲ್ಲಿ, ಹಾಗೂ ಕದ್ರುವಿನ ಸೇವೆಯನ್ನು ವಿನತೆ ಮಾಡ್ತಾ ಇರ್ತಾಳೆ. ಒಂದು ದಿನ ಕದ್ರು ವಿನತೆಯ ಬಳಿಯಲ್ಲಿ ಹೇಳ್ತಾಳೆ, ನನ್ನನ್ನು ಆ ಲವಣ ಸಮುದ್ರದ ಉಪ್ಪಿನ ಸಮುದ್ರದ ಮಧ್ಯದಲ್ಲಿ ರಮಣಕ ದ್ವೀಪ ಅಂತ ಹೇಳುವಂಥದ್ದಿದೆ, ಆ ರಮಣಕ ದ್ವೀಪಕ್ಕೆ ನಮ್ಮನ್ನೆಲ್ಲರನ್ನು ಕೂಡ ಕರ್ಕೊಂಡು ಹೋಗು, ನೀನು ನನ್ನನ್ನು ಕರ್ಕೊಂಡು ಬಾ, ನಿನ್ನ ಮಗ ಗರುಡ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಬರಲಿ ಅಂತ. ಹೀಗೆ ವಿನತೆ ಕದ್ರುವನ್ನು ಎತ್ತಿಕೊಂಡು ಸಮುದ್ರವನ್ನು ದಾಟುತ್ತಾ ರಮಣಕ ದ್ವೀಪಕ್ಕೆ ಹೋಗ್ತಾ ಇರುವಂತಹ ಸಂದರ್ಭ. ಗರುಡ ನಾಗಗಳನ್ನು ಸರ್ಪಗಳನ್ನು ತನ್ನ ಉಗುರಿನಲ್ಲಿ ತನ್ನ ಕೊಕ್ಕಿನಲ್ಲಿ ಹಿಡ್ಕೊಂಡಿದ್ದಾನೆ. ಗರುಡನ ಸಾಮರ್ಥ್ಯ ಈ ಸರ್ಪಗಳಿಗಿಂತ ಬಹಳ ಹೆಚ್ಚು. ಸರ್ಪಗಳು ಗರುಡನ ಪರಾಕ್ರಮದ ಮುಂದೆ, ಶಕ್ತಿಯ ಮುಂದೆ, ಅವನ ತೇಜಸ್ಸಿನ ಮುಂದೆ ಏನೂ ಇಲ್ಲ. ಆದರೂ ಕೂಡ ತಾಯಿಯ ಮಾತಿಗೆ ಕಟ್ಟು ಬಿದ್ದು ಗರುಡ ಸರ್ಪಗಳನ್ನು ಹಿಡ್ಕೊಂಡು ತಾನು ಹಾರುವಾಗ ಸಹಜವಾದಂತಹ ತನ್ನ ತೇಜಸ್ಸಿನ ಆ ಒಂದು ಶಕ್ತಿಯಿಂದಾಗಿ ತಾನು ಸೂರ್ಯದೇವನ ಸಮೀಪಕ್ಕೆ ಹಾರ್ತಾನಂತೆ ಗರುಡ.
ಹೀಗೆ ಹಾರಬೇಕಾದ್ರೆ ಸರ್ಪಗಳಿಗೆಲ್ಲ ಧಗೆ ಆಗ್ತದೆ. ಸೂರ್ಯದೇವನ ಆ ಒಂದು ಬಿಸಿಯನ್ನು ತಡ್ಕೊಳ್ಳುವ ಶಕ್ತಿ ಸರ್ಪದಲ್ಲಿ ಇರುವುದಿಲ್ಲ. ಆದರೆ ಗರುಡನಿಗೆ ಅದಿದೆ. ಆಂಜನೇಯನಂತೆ ತಾನು ಶಕ್ತಿಶಾಲಿ ಗರುಡ. ಸರ್ಪಗಳೆಲ್ಲವೂ ಅಲ್ಲಿ ಕರಕಲಾಗ್ಲಿಕ್ಕೆ ಪ್ರಾರಂಭವಾಗ್ತದೆ, ಬೊಬ್ಬಿಡ್ಲಿಕ್ಕೆ ಪ್ರಾರಂಭವಾಗ್ತದೆ. ಆವಾಗ ಕದ್ರು ಇಂದ್ರನನ್ನು ಸ್ತುತಿ ಮಾಡ್ತಾಳೆ. ಕದ್ರುವನ್ನು ಹೊತ್ತುಕೊಂಡು ವಿನತೆ ಬರ್ತಾ ಇದ್ದಾಳೆ, ಜೊತೆಯಲ್ಲೇ ಹೋಗ್ತಾ ಇದ್ದಾನೆ. ಕದ್ರು ಇಂದ್ರನನ್ನು ಸ್ತುತಿ ಮಾಡ್ತಾಳೆ. ಕದ್ರು ಕೃತ ಇಂದ್ರ ಸ್ತೋತ್ರಂ ಅಂತ ಉಂಟು. ಕದ್ರು ಇಂದ್ರನಿಗೆ ಸ್ತುತಿ ಮಾಡಿದಂತಹ ಸ್ತೋತ್ರವನ್ನು ನಾವು ಮಹಾಭಾರತದಲ್ಲಿ ಕಾಣುತ್ತೇವೆ. ಯಾಕೆ ಹೇಳುತ್ತೇವೆ? ಮಹಾಭಾರತ ಕೇವಲ ಜಗಳದ ಕಥೆ. ಮಹಾಭಾರತದಲ್ಲಿ ಈ ಸಂಚುಗಳು, ಈ ಸೋಲು ಗೆಲುವಿನ ಪೈಪೋಟಿಗಳು, ನಾಮೇಲು ತಾಮೇಲು ಅಂತ ಹೇಳುವಂತಹ ಭಾವನೆ ಬಿಟ್ಟರೆ ಅಲ್ಲೇನೂ ಇಲ್ಲ ಅಂತ ಹೇಳುವಂಥದ್ದು ನಮ್ಮ ಮೂರ್ಖತನ. ನಾವು ಮಹಾಭಾರತದೊಳಕ್ಕೆ ಹೋಗಿ ನೋಡದೆ ನಾವು ಅಂದ್ಕೊಂಡಿರುವಂತಹ ಎಲ್ಲ ಮಿಥ್ಯ ಅಭಿಪ್ರಾಯಗಳು ನಮ್ಮದು. ಆದರೆ ಮಹಾಭಾರತದಲ್ಲಿ ಇಲ್ಲದೇ ಇರುವ ವಿಚಾರವೇ ಇಲ್ಲ, ಅಲ್ಲಿ ಸ್ತುತಿಸದೇ ಇರುವ ದೇವತೆಯೇ ಇಲ್ಲ. ಅಷ್ಟೊಂದು ಸ್ತೋತ್ರಗಳು, ಅಷ್ಟೊಂದು ಉಪಾಖ್ಯಾನಗಳು, ಅಷ್ಟೊಂದು ಉಪಕಥೆಗಳು, ಎಲ್ಲವೂ ಕೂಡ ವಿಚಾರಗಳು. ಯದಿಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿನ ತ್ವತ್ಕ್ವಚಿತ್, ಇಲ್ಲಿ ಇಲ್ಲದೇ ಇರುವಂತಹ ವಿಚಾರ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಿದ ಹಾಗೆ ಇಂದ್ರನನ್ನು ಈ ಕದ್ರು ಸ್ತುತಿ ಮಾಡುತ್ತಾಳೆ. ಇಂದ್ರ ಕದ್ರುವಿನ ಸ್ತುತಿಗೆ ಪ್ರಸನ್ನನಾಗಿ ಮಳೆಯನ್ನು ಸುರಿಸ್ತಾನೆ. ಆ ಮಳೆ ಸುರಿದದಿಂದಾಗಿ ಗರುಡ ಎತ್ತಿಕೊಂಡು ಏನು ಸೂರ್ಯನ ಸಮೀಪದಲ್ಲಿ ಹೋಗ್ತಾ ಇದ್ದಾನೋ ಆ ಧಗೆ ಏನಾಗ್ತಾ ಉಂಟೋ ಸರ್ಪಗಳಿಗೆ, ಏನು ಮೂರ್ಛೆ ತಪ್ಪಿ ಬೀಳ್ತಾ ಇದ್ದಾವೋ, ಈ ಮಳೆಯಿಂದಾಗಿ ಅವುಗಳಿಗೆಲ್ಲದಕ್ಕೂ ಕೂಡ ಆರಾಮವಾಗುತ್ತದೆ. ದೀರ್ಘಕಾಲದವರೆಗೆ ಮಳೆಯನ್ನು ಇಂದ್ರದೇವ ಸುರಿಸ್ತಾನೆ. ಕೊನೆಗೆ ಈ ರೀತಿಯಾಗಿ ಕದ್ರುವನ್ನು ಹಾಗೂ ಸರ್ಪಗಳನ್ನು ತಂದು ರಮಣಕ ದ್ವೀಪದಲ್ಲಿ ಬಿಡಲಾಗ್ತದೆ. ಈ ರೀತಿ ಇರಬೇಕಾದ್ರೆ ಈ ದಾಸ್ಯತ್ವವನ್ನು ಮಾಡ್ತಲೇ ಇದ್ದಾರೆ ತಾಯಿ ಮಗ. ನಾಗಗಳು ಗರುಡನ ಹತ್ರ ಹೇಳ್ತಾವಂತೆ, ನೀನು ಆಕಾಶದಲ್ಲಿ ಎಲ್ಲೆಲ್ಲೋ ಹಾರ್ತಿ, ಬಹಳಷ್ಟು ವಿಶಾಲವಾದಂತಹ ಹಾರುವಂತಹ ಸಾಮರ್ಥ್ಯ ನಿನಗುಂಟು, ಈ ಸಮುದ್ರದ ಮೇಲಿಂದಲೂ ಹಾರಿರ್ತಿ, ವಿಶಾಲವಾದಂತಹ ಭೂಮಿಯನ್ನೆಲ್ಲ ನೀನು ನೋಡಿರ್ತಿ. ಹಾಗಿದ್ದಾಗ ನಮ್ಮನ್ನು ಈ ರಮಣಕ ದ್ವೀಪದಿಂದ ಪ್ರತಿದಿನ ಎಲ್ಲಿಯಾದರೂ ಸುತ್ತಾಡಲಿಕ್ಕೆ ಕರ್ಕೊಂಡು ಹೋಗಿ ಬಾ. ಯಾವ ಯಾವ ಜಾಗಗಳು ಎಲ್ಲೆಲ್ಲಿ ಸುಂದರವಾದಂತಹ ತಾಣಗಳುಂಟು ಅಂತ ನಿನಗೆ ಗೊತ್ತಲ್ಲ, ನನ್ನನ್ನೆಲ್ಲ ನಮ್ಮನ್ನು ಸುತ್ತಾಡಿಸಿಕೊಂಡು ಬಾ ಅಂತ ಈ ಕದ್ರುವಿನ ಮಕ್ಕಳಾದಂತಹ ಸರ್ಪಗಳು ನಾಗಗಳು ಹೇಳುವಂಥದ್ದು. ಆವಾಗ ಗರುಡನಿಗೆ ಬಹಳ ದುಃಖವಾಗ್ತದಂತೆ. ಇಷ್ಟೊಂದು ಸಾಮರ್ಥ್ಯ ನನ್ನಲ್ಲುಂಟು, ಇಷ್ಟೊಂದು ಶಕ್ತಿ ನನ್ನಲ್ಲಿ ಉಂಟು, ಆದರೆ ಇವುಗಳ ಸೇವೆಯನ್ನು ನಾವು ಮಾಡ್ತಾ ಇರಬೇಕಲ್ಲ ಅಂತ ನೇರವಾಗಿ ತಾಯಿ ಹತ್ರ ಬರ್ತಾನೆ. ಬಂದು ಗರುಡ ಕೇಳುತ್ತಾನೆ, ಈ ದಾಸ್ಯಕ್ಕೆ ಏನಾದರೂ ಮುಕ್ತಿ ಉಂಟು ಅಂತ ನಾನು ವಿಚಾರ ಮಾಡ್ತೇನಮ್ಮ, ನೀನು ಅದಕ್ಕೆ ಒಪ್ಪಿಕೊಳ್ಬೇಕು ಅಂತ. ವಿನತೆ ಸರಿ ಮಗು ಅಂತ ಹೇಳುತ್ತಾಳೆ. ಹಿಂದೆ ಅನುಗ್ರಹವೂ ಕೂಡ ಇತ್ತು. ಮೊದಲ ಮೊಟ್ಟೆಯನ್ನು ಒಡೆದಾಗ ಆ ಮೊದಲ ಮೊಟ್ಟೆಯಿಂದ ಹೊರಗೆ ಬಂದಂತಹ ವಿಕಲಾಂಗನಾದಂತಹ ಪೂರ್ಣಾಂಗದ ಆಗದೇ ಇದ್ದಂಥ ಆ ಮಗು, ಆ ಅರುಣ ತಾಯಿಗೆ ಹೇಳಿದ್ದ, ನಿನ್ನ ದಾಸ್ಯತ್ವವನ್ನು ನಿನ್ನ ಎರಡನೇ ಮಗ ಬಿಡುಗಡೆ ಮಾಡ್ತಾನೆ ಅಂತ.
ಅದನ್ನು ನೆನೆಸಿಕೊಳ್ತಾಳೆ ವಿನತೆ. ಹೀಗಾಗಿ ಗರುಡದೇವ ಮಾ ಹೇಳುವಾಗ ಒಪ್ಪಿಕೊಳ್ಳುತ್ತಾಳೆ, ಸರಿ ನೀನು ಮಾತನಾಡು ಅಂತ. ಬಂದಂತಹ ಗರುಡ ನಾಗಗಳ ಹತ್ರ ಕೇಳ್ತಾನೆ, ನಮಗೆ ಈ ದಾಸ್ಯದಿಂದ ಮುಕ್ತಿ ಬೇಕು, ನೀವು ಏನು ಷರತ್ತು ನಿಮ್ಮದಿದೆ ಅದನ್ನು ನನ್ನಲ್ಲಿ ತಿಳಿಸಿ ಅಂತ. ಆವಾಗ ಅವುಗಳೆಲ್ಲ ಹೇಳುತ್ತಾವೆ, ಅಮೃತವನ್ನು ತೆಗೆದುಕೊಂಡು ಬಾ, ನೀನು ಅಮೃತವನ್ನು ತಂದು ದೇವಲೋಕದಲ್ಲುಂಟು, ಇಂದ್ರ ಸುರಕ್ಷಿತವಾಗಿದ್ದಾನೆ, ಅಮೃತ ಕಲಶವನ್ನು ತೆಗೆದುಕೊಂಡು ಬಂದರೆ ಆವಾಗ ನಿಮ್ಮನ್ನು ದಾಸ್ಯತ್ವದಿಂದ ಬಿಡುಗಡೆ ಮಾಡ್ತೇವೆ ಅಂತ ಹೇಳುತ್ತಾವೆ. ಇದಕ್ಕೆ ಕದ್ರುವೂ ಕೂಡ ಒಪ್ಪಿಕೊಳ್ಳುತ್ತಾಳೆ. ಎಲ್ಲಿಯಾದರೂ ತಂದ ಅಂದರೆ ಗರುಡನ ಸಾಮರ್ಥ್ಯದ ಅರಿವವಳಿಗೂ ಉಂಟು. ಅಮೃತ ಬಂತು ಅಂತಾದರೆ ನಾವು ಚಿರಂಜೀವಿಗಳಾಗ್ತೇವೆ, ಮರಣ ಭಯ ಇಲ್ಲ, ತಂದರೆ ಸರಿ ದಾಸ್ಯತ್ವದಿಂದ ಮುಕ್ತಿಗೊಳಿಸುವ ಅಂತ ಕದ್ರುವೂ ಮಾತು ಕೊಡ್ತಾಳೆ. ಹಾಗೆ ಬಂದಂತಹ ಗರುಡ ತಾನು ಇಂದ್ರಲೋಕಕ್ಕೆ, ದೇವಲೋಕಕ್ಕೆ ಅಮೃತವನ್ನು ತರಲಿಕ್ಕೆ ಅಂತ ಹೊರಡುವ ಮೊದಲು ತಾಯಿಯ ಆಶೀರ್ವಾದವನ್ನು ತೆಗೆದುಕೊಳ್ಳಿಕ್ಕೆ ಬರ್ತಾನೆ. ವಿನತೆ ಅವನನ್ನು ಹರಸಿ ಕಳುಹಿಸ್ತಾಳೆ, ಖಂಡಿತ ನಿನ್ನಿಂದ ಸಾಧ್ಯ, ಹೋಗಿ ಬಾ ಮಗನೇ ಅಂತ. ಇದೆಲ್ಲ ಯಾಕೆ ಈ ಕಥಾಭಾಗ ಇಲ್ಲಿ ಬಂದಿದೆ ಅಂದರೆ ಗರುಡನ ಪರಾಕ್ರಮವನ್ನು ನಮಗೆ ತಿಳಿಸ್ಲಿಕ್ಕೆ. ಯಾವಾಗಲೂ ಕೂಡ ಭಗವಂತ ತನ್ನ ಭಕ್ತರ ಆ ಒಂದು ಸಾಮರ್ಥ್ಯವನ್ನು, ಹಿರಿಮೆಯನ್ನು, ಗರಿಮೆಯನ್ನು ಎಲ್ಲವನ್ನೂ ಕೂಡ ಲೋಕಕ್ಕೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನೇ ಮಾಡ್ತಾನೆ ಅಂತ ಹೇಳುವಂಥದ್ದು. ವೇದವ್ಯಾಸರು ಸಾಕ್ಷಾತ್ ನಾರಾಯಣನ ಅವತಾರ ಅಂತ ಹೇಳುವಂಥದ್ದು ನಾವು ಮರೆಯಬಾರದು. ಯಾವ ರೀತಿಯಲ್ಲಿ ರಾಮಾಯಣದಲ್ಲಿ ಸುಂದರಕಾಂಡವನ್ನು ನೋಡಿ, ಆಂಜನೇಯನ ಪರಾಕ್ರಮವನ್ನು ನೋಡಿ ನಾವು ರೋಮಾಂಚನಗೊಳ್ತೇವೋ, ನಾವು ಭಕ್ತಿ ಭಾವದಲ್ಲಿ ಮೈಮರಿತೇವೋ, ಹಾಗೆಯೇ ಮಹಾಭಾರತದಲ್ಲಿ ಗರುಡದೇವನ ಉಪಾಖ್ಯಾನವೂ ಕೂಡ ಅಂತೆಯೇ ಬಂದಿದೆ. ಭಗವಂತನ ಪಾರ್ಷದನಾದಂಥ ಈ ಗರುಡನ ಪರಾಕ್ರಮ ಎಷ್ಟು, ಆತನ ಶಕ್ತಿ ವೀರ್ಯ ತೇಜಸ್ಸುಗಳೆಷ್ಟು ಅಂತ ಹೇಳುವಂಥದ್ದನ್ನೆಲ್ಲವನ್ನೂ ಕೂಡ ನಮಗೆಲ್ಲರಿಗೂ ತೋರಿಸುವಂತಹ ಪ್ರಯತ್ನವನ್ನು ವ್ಯಾಸರು ಮಹಾಭಾರತದಲ್ಲಿ ಮಾಡ್ತಾ ಇದ್ದಾರೆ. ತಾಯಿಯ ಬಳಿಗೆ ಬಂದಿದ್ದಾನೆ ವಿನತಾನಂದನ ಗರುಡ ಬಂದಿದ್ದಾನೆ. ಬಂದು ಹೀಗೆ ನಾನು ದೇವಲೋಕಕ್ಕೆ ಹೋಗ್ತೇನಮ್ಮ, ಅಮೃತ ತೆಗೆದುಕೊಂಡು ಬರ್ತೇನೆ, ಆದರೆ ನನಗೆ ಬಹಳ ಹಸಿವಾಗಿದೆ, ಈ ಹಸುವನ್ನು ಹಸಿವನ್ನು ಹೇಗೆ ನೀಗಿಸುವುದು? ನನಗೆ ಹೋಗಿ ಆ ಇಂದ್ರನ ಬಳಿಗೆ ಹೋಗಿ ಆ ಅಮೃತ ಕಲಶವನ್ನು ಸ್ವರ್ಗದಿಂದ ತರಬೇಕು ಅಂತಾದರೆ ಅಪಾರವಾದಂತಹ ಶಕ್ತಿ ನನಗೆ ಅಗತ್ಯ, ಹಾಗಾದರೆ ಈ ಹಸಿವೆಗೇನು ಮಾಡಲಿ ಅಂತ. ಆಗ ತಾಯಿ ಹೇಳ್ತಾಳೆ, ಸಮುದ್ರಕ್ಕೆ ಹೋಗು, ಸಮುದ್ರದಲ್ಲಿ ಅನೇಕ ಕೋಟಿ ಕೋಟಿ ಸಂಖ್ಯೆಯಲ್ಲಿ ನಿಷಾದರಿದ್ದಾರೆ, ಆ ನಿಷಾದರನ್ನು ನೀನು ಭಕ್ಷಿಸು, ನಿಷಾದರನ್ನು ಭಕ್ಷಿಸಿ ಮುಂದಕ್ಕೆ ಹೋಗು, ನಿನಗೆ ಅದರಿಂದ ಶಕ್ತಿ ಮತ್ತಷ್ಟು ಪ್ರಾಪ್ತವಾಗ್ತದೆ ಅಂತ. ಆದರೆ ಬ್ರಾಹ್ಮಣರನ್ನು ಅಪ್ಪಿತಪ್ಪಿಯೋ ನುಂಗಬೇಡ ಮಗನೇ ಅಂತ ಹೇಳ್ತಾಳೆ ವಿನತೆ. ಬ್ರಾಹ್ಮಣರ ಆ ಒಂದು ಶಕ್ತಿ ಅಂತದ್ದು, ಆ ಬ್ರಾಹ್ಮಣರ ತಪಸ್ಸ ಶಕ್ತಿ, ಅವರ ಏನು ಧರ್ಮನಿಷ್ಠೆ, ಇದರ ಬಗ್ಗೆ ಎಲ್ಲ ಅಲ್ಲಿ ಮಾತನಾಡಲಾಗುತ್ತದೆ. ವಿನತೆಯ ಮುಖದಿಂದ ವೇದವ್ಯಾಸರು ಇದನ್ನೆಲ್ಲ ಹೇಳ್ತಾರೆ. ಗರುಡ ಕೇಳ್ತಾನೆ, ಅಲ್ಲಮ್ಮ ನಾನು ನುಂಗಿದ್ದು ಬ್ರಾಹ್ಮಣ ಅಂತ ನನಗೆ ಹೇಗೆ ಗೊತ್ತಾಗೋದು? ನೀನು ಹೇಳ್ತಿ ನಿಷಾದರನ್ನು ನುಂಗು, ಆ ಪ್ರಾಂತ್ಯದಲ್ಲಿ ಬ್ರಾಹ್ಮಣರೂ ಇದ್ದಾರೆ, ಅವರನ್ನು ನುಂಗಬೇಡ ಅಂತ. ನಾನು ನುಂಗಿದ್ದು ಬ್ರಾಹ್ಮಣ ಅಂತ ನನಗೆ ಹೇಗೆ ಗೊತ್ತಾಗ್ತದೆ ಅಂತ ಗರುಡ ಕೇಳುವಾಗ ವಿನತೆ ಹೇಳುತ್ತಾಳೆ, ಯಾವ ಬ್ರಾಹ್ಮಣನನ್ನು ನೀನು ನುಂಗಿದ್ಯೋ ನುಂಗಿದ ಕ್ಷಣ ನಿನ್ನ ಗಂಟಲಲ್ಲೆಲ್ಲ ಒಂದು ರೀತಿ ಉರಿ ಪ್ರಾರಂಭವಾಗ್ತದೆ ಮಗನೇ, ಗಂಟಲು ದಗದಗಿಸ್ತದೆ. ಯಾಕೆಂದ್ರೆ ಅವರ ಆ ಬ್ರಹ್ಮ ತೇಜಸ್ಸು ಅಂತ ಹೇಳುವಂಥದ್ದು ಅಂಥದ್ದು, ಅವರ ಆ ಒಂದು ನಿಷ್ಠೆ, ಅವರ ತಪಶಕ್ತಿ ನಿನ್ನಲ್ಲಿ ಆ ರೀತಿಯಾದಂತಹ ಪ್ರತಿಕ್ರಿಯೆಗಳನ್ನು ತಂದುಕೊಡ್ತದೆ. ಅದರ ಕಡೆಗೆ ಗಮನ ಕೊಡು. ಗಂಟಲು ಸುಟ್ಟಿತು ಅಂತ ಆದರೆ ನೀನು ನುಂಗಿದ್ದು ಬ್ರಾಹ್ಮಣ ಅಂತ ಆಯಿತು, ಅವನನ್ನು ಹೊರಕ್ಕೆ ಬಿಟ್ಟು ಬಿಡು ಅಂತ ವಿನತೆ ಹೇಳುತ್ತಾಳೆ. ಅಲ್ಲಿಂದ ಹೊರಟು ಬಿಡ್ತಾನೆ ಗರುಡ. ಹೀಗೆ ಹೋದಂತಹ ಗರುಡ ತಾನು ನೇರವಾಗಿ ಸಮುದ್ರದ ಮಧ್ಯಕ್ಕೆ ಹೋಗಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿದ್ದಂತಹ ನಿಷಾದರನ್ನು ತಾನು ಭಕ್ಷಿಸ್ತಾನೆ. ಭಕ್ಷಿಸ್ತಾ ಹೋದ ಹಾಗೆ ಇದ್ದಕ್ಕಿದ್ದ ಹಾಗೆ ಗಂಟಲು ಉರಿ ಪ್ರಾರಂಭವಾಗ್ತದೆ. ಆವಾಗ ನೆನಪಾಗ್ತದೆ, ತಾಯಿ ಹೊರಡುವಾಗ ಹೇಳಿದ್ದಾಳೆ, ಬ್ರಾಹ್ಮಣರನ್ನು ಭಕ್ಷಿಸಬೇಡ, ಹಾಗಾದ್ರೆ ಯಾವನೋ ಬ್ರಾಹ್ಮಣ ಹೋಗಿರಬೇಕು ಅಂತ ತಾನು ಆಲೋಚನೆ ಮಾಡಿ ಒಳಗಡೆ ಇದ್ದಂತಹ ವ್ಯಕ್ತಿಯ ಜೊತೆಯಲ್ಲಿ ತಾನು ಮಾತನಾಡ್ತಾನೆ. ಒಳಗೊಬ್ಬ ಬ್ರಾಹ್ಮಣ ಸೇರಿಕೊಂಡಿದ್ದಾನೆ, ತನ್ನ ಪತ್ನಿ ಅವಳು ನಿಷಾದಿ, ಆ ನಿಷಾದಿಯನ್ನು ಸೇರಿಕೊಂಡು ಬ್ರಾಹ್ಮಣನನ್ನು ನುಂಗಿಬಿಟ್ಟಿದ್ದಾನೆ ಗರುಡ. ಬ್ರಾಹ್ಮಣನನ್ನು ಉದ್ದೇಶಿಸಿ ಮಾತನಾಡ್ತಾನೆ, ನಿನ್ನನ್ನು ನಾನು ನುಂಗುವಂತಿಲ್ಲ, ಅಚಾತುರ್ಯದಿಂದ ನುಂಗಿಬಿಟ್ಟಿದ್ದೇನೆ, ಹೊರಗೆ ಬಾ ಅಂತ. ಆಗ ಅವನು ಹೇಳ್ತಾನೆ, ನನ್ನ ಪತ್ನಿಯಾದಂತಹ ನಿಷಾದಿಯೂ ಇದ್ದಾಳೆ, ನಾನು ಅವಳನ್ನೂ ಕರ್ಕೊಂಡು ಹೊರಗೆ ಬರಲು ಇಚ್ಛಿಸ್ತೇನೆ ಅಂತ. ಗರುಡ ಒಪ್ಪಿಕೊಳ್ತಾನೆ. ಆ ಬ್ರಾಹ್ಮಣ ಹಾಗೂ ಆ ನಿಷಾದಿ ತಮ್ಮ ಮಗುವಿನ ಜೊತೆಯಲ್ಲಿ ಗರುಡನ ಮುಖದಿಂದ ತಾವು ಹೊರಕ್ಕೆ ಬಂದು ಬಿಡ್ತಾರೆ. ಹೀಗೆ ನಿಷಾದರನ್ನು ಬಹಳ ಸಂಖ್ಯೆಯಲ್ಲಿ ಭಕ್ಷಿಸಿದ ನಂತರವೂ ಕೂಡ ಗರುಡದೇವನಿಗೆ ತೃಪ್ತಿ ಅಂತಾಗುವುದಿಲ್ಲ. ಹಸಿವು ಹಿಂಗಿದೆ, ದೇವಲೋಕಕ್ಕೆ ಹೋಗಿ ಅಮೃತ ತರುವಷ್ಟು ಸಾಮರ್ಥ್ಯ ಈ ಹಸಿವನ್ನು ನೀಗಿಸಿಕೊಂಡು ನನಗೆ ಬರಬೇಕು, ಅದು ಬಂದಿದೆ ಅಂತ ಹೇಳುವಂಥದ್ದು ಅವನಿಗೆ ಸ್ಪಷ್ಟವಾಗ್ತಾ ಇಲ್ಲ. ಇನ್ನೂ ಹಸಿವು, ಏನು ಮಾಡುವುದು ಅಂತ ಅಲ್ಲೆಲ್ಲ ಹುಡುಕಾಡಿ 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 ಕೊನೆಗೆ ಹಾರ್ತಾ ಬರಬೇಕಾದ್ರೆ ಗಂಧಮಾದನ ಪರ್ವತದಲ್ಲಿ ತಂದೆಯಾದಂತಹ ಕಶ್ಯಪ ಋಷಿಗಳು ಸುತ್ತಾಡ್ತಾ ಇದ್ದಾರೆ. ಗರುಡ ಬಂದು ತಂದೆಯಾದಂತಹ ಕಶ್ಯಪರಲ್ಲಿ ಕೇಳ್ತಾನೆ, ನಾನು ಅಮೃತವನ್ನು ತರಲಿಕ್ಕಾಗಿ ಹೋಗ್ತಾ ಇದ್ದೇನಪ್ಪ, ತಾಯಿಯನ್ನು ದಾಸ್ಯದಿಂದ ಬಿಡಿಸಬೇಕು, ಆದರೆ ಈ ಹಸಿವೆ ನೀಗುತ್ತಾ ಇಲ್ಲ, ಅಷ್ಟೊಂದು ನಿಷಾದರನ್ನು ತಿಂದೂ ಕೂಡ ತೃಪ್ತಿ ಆಗ್ತಾ ಇಲ್ಲ ಅಂತ. ಆವಾಗ ಕಶ್ಯಪರು ಹೇಳ್ತಾರೆ, ಇಲ್ಲೇ ಒಂದು ಸರೋವರ ಉಂಟು, ಆ ಸರೋವರದಲ್ಲಿ ಒಂದು ಆಮೆ ಹಾಗೂ ಒಂದು ಆನೆ, ಇದು ಎರಡು ಕಾಲ ಕಾಲಾಂತರದಿಂದ ಜಗಳವನ್ನು ಮಾಡ್ತಾಲೇ ಇದ್ದಾವೆ, ಆ ಸರೋವರದಲ್ಲಿದ್ದಾವೆ. ನೀನು ಹೋಗಿ ಅವುಗಳೆರಡನ್ನು ಭಕ್ಷಿಸಬೇಕು. ಶಾಪದಿಂದಾಗಿ ಪರಸ್ಪರ ಶಾಪ ಕೊಟ್ಟುಕೊಂಡು ಇವತ್ತು ಆನೆ ಆಮೆಯಾಗಿ ಹುಟ್ಟಿದ್ದಾವೆ ಅವು, ನೀನು ಹೋಗು, ಅವುಗಳನ್ನು ಭಕ್ಷಿಸು ಅಂತ ಗರುಡನಿಗೆ ಕಶ್ಯಪರು ಹೇಳುತ್ತಾರೆ. ಆದರೆ ಯಾಕಾಗಿ ಅಪ್ಪ ಅವರಿಬ್ರು ಜಗಳ ಮಾಡಿಕೊಂಡ್ರು, ಅವುಗಳಿಗೆ ಈ ಆನೆ ಹಾಗೂ ಆಮೆಯ ಜನ್ಮ ಬರಲಿಕ್ಕೆ ಕಾರಣ ಏನು ಅಂತ ಗರುಡ ಕೇಳುವಾಗ ಈ ಕಥಾಭಾಗವನ್ನು ಹೇಳ್ತಾ ಹೋಗ್ತಾರೆ ಕಶ್ಯಪರು. ನಾವು ಮುಖ್ಯವಾಗಿ ಗಮನಿಸಬೇಕು, ಈ ಎಲ್ಲ ಕಥೆಗಳನ್ನು ಕೂಡ ಉಗ್ರಶ್ರವಸ್ಸುಗಳು, ಸೌತಿಗಳು ಶೌನಕಾದಿಗಳಿಗೆ ಹೇಳುವಂಥದ್ದು. ಸೂತ ಪುರಾಣಿಕರಂತಲೂ ಉಗ್ರಶ್ರವಸ್ಸನ್ನು ಕರೀತಾರೆ. ಮಹಾಭಾರತದಲ್ಲಿ ಸೌತಿಗಳು ಅಂತ ಮುಂದುವರಿಸಿಕೊಂಡು ಹೋಗ್ತಾರೆ. ಸೌತಿಗಳು ಈ ಕಥೆಯನ್ನು ಶೌನಕರಿಗೆ ಹೇಳುವಂಥದ್ದು. ಯಾಕಾಗಿ ಆ ಆನೆ ಹಾಗೂ ಆಮೆಗಳು ಈ ಸ್ಥಿತಿಗೆ ಬಂದು ತಲುಪಿದ್ದಾವೆ, ಸರೋವರದಲ್ಲಿ ಯಾಕಿದ್ದಾವೆ ಅಂತ ಗರುಡ ಕೇಳುವಾಗ ಹೇಳ್ತಾ ಹೋಗ್ತಾರೆ.
ಕಶ್ಯಪರು. ಇವರಿಬ್ಬರೂ ಕೂಡ ಹಿಂದಿನ ಜನ್ಮದಲ್ಲಿ ವಿಭಾವಸು ಹಾಗೂ ಸುಪ್ರತೀಕ ಅಂತ ಹೇಳುವಂತಹ ಎರಡು ಅಣ್ಣ ತಮ್ಮಂದರಾಗಿದ್ದರು. ವಿಭಾವಸುವಿಗೆ ಅತ್ಯಂತ ಕೋಪ, ಬಹಳ ಕೋಪಿಷ್ಠ. ಜೊತೆಯಲ್ಲೇ ಕೆಲವು ಕಾಲ ವಾಸ ಮಾಡಿ ಆದ ಮೇಲೆ, ತಂದೆ ತಾಯಿಗಳು ಅಸುನೀಗಿದ ಮೇಲೆ ಈ ತಮ್ಮನಾದಂತಹ ಸುಪ್ರತೀಕನಿಗೆ ಈ ಅಣ್ಣನ ಕೋಪವನ್ನು ನೋಡಿ ಅವನ ಜೊತೆಯಲ್ಲಿ ಇರಲಿಕ್ಕೆ ಮನಸ್ಸಾಗೋದಿಲ್ಲ. ಮುಂಗೋಪಿ, ಇವನನ್ನು ಬಿಟ್ಟು ನಾನು ಹೋಗಬೇಕು ಅಂತ ತೀರ್ಮಾನ ಮಾಡಿದಂತಹ ತಮ್ಮನಾದ ಸುಪ್ರತೀಕ ಬಂದು ವಿಭಾವಸುವಲ್ಲಿ ಕೇಳ್ತಾನೆ, ನನ್ನ ಆಸ್ತಿಯ ಪಾಲು ನನಗೆ ಕೊಟ್ಟು ಬಿಡು, ನಾನು ಇಲ್ಲಿಂದ ದೂರ ಹೋಗಿ ನನ್ನ ಜೀವನವನ್ನು ನಾನು ಕಟ್ಟಿಕೊಳ್ತೇನೆ ಅಂತ. ಆದರೆ ಅಣ್ಣ ಇದಕ್ಕೆ ಒಪ್ಪುವುದಿಲ್ಲ. ಇವರಿಬ್ಬರ ಮಧ್ಯದಲ್ಲಿ ಬಹಳ ದೊಡ್ಡ ವಾಗ್ವಾದವೇ ನಡೀತದೆ. ಕೊನೆಗೆ ಸಿಟ್ಟುಕೊಂಡಂತಹ ಅಣ್ಣ ಶಾಪ ಕೊಟ್ಟು ಬಿಡ್ತಾನೆ ತಮ್ಮನಿಗೆ, ನೀನೊಂದು ಆನೆಯಾಗಿ ಹುಟ್ಟಿಬಿಡು ಅಂತ, ಸರೋವರದಲ್ಲಿ ಹುಟ್ಟು. ಈವಾಗ ತಮ್ಮ ಸುಮ್ಮನಿರ್ತಾನ, ತಮ್ಮನೂ ಅಣ್ಣನಿಗೆ ಶಾಪ ಕೊಟ್ಟು ಬಿಡ್ತಾನೆ, ನಾನು ಆನೆಯಾದರೆ ಸರೋವರದಲ್ಲಿ ನಾನು ಹೋಗಿ ಇರಬೇಕು ಅಂತಾದರೆ ಆ ಸರೋವರದ ತಳದಲ್ಲಿ ಇರುವಂತಹ ಆಮೆಯಾಗಿ ನೀನು ಹುಟ್ಟು ಅಂತ. ಹೀಗೆ ಇವರಿಬ್ಬರೂ ಕೂಡ ಪರಸ್ಪರ ವೈರದಿಂದ, ಪರಸ್ಪರ ದ್ವೇಷಗಳಿಂದ, ಪರಸ್ಪರ ಶಾಪ ವಿನಿಮಯವನ್ನು ಮಾಡಿಕೊಂಡು ಈ ಸರೋವರದಲ್ಲಿ ಗಜಕಚ್ಚಪರಾಗಿ ಬಂದು ಸೇರಿಕೊಂಡಿದ್ದಾರೆ. ಯಾವಾಗಲೂ ಆನೆ ಮದದಿಂದ ಬರುವಂಥದ್ದು, ಆ ಸರೋವರದೊಳಗೆ ಇಳಿಯುವಂಥದ್ದು, ಇಳಿದು ಆ ಸರೋವರದ ನೀರನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡುವಂಥದ್ದು, ಅಲ್ಲಿ ಇದ್ದಂತಹ ಕಚ್ಚಪ ಆಮೆ ಮೇಲೆ ಬಂದು ಈ ಆನೆಯ ಕಾಲನ್ನು ಕಚ್ಚುವಂಥದ್ದು, ಈ ಜಗಳ ಇದು ಕಾಲಾಂತರದಿಂದ ನಡ್ಕೊಂಡು ಬರ್ತಾ ಉಂಟಪ್ಪ, ನೀನು ಹೋಗಿ ಅವುಗಳೆರಡನ್ನು ಭಕ್ಷಿಸಬೇಕು ಅಂತ ಕಶ್ಯಪರು ಹೇಳುತ್ತಾರೆ. ಗರುಡನಿಗೆ ಇದೊಂದು ದೊಡ್ಡ ಕಾರ್ಯವೇ ಅಲ್ಲ, ಆ ಬಹಳ ಸಂತೋಷ ಆಗ್ತದೆ, ಹೊಟ್ಟೆ ತುಂಬ ಭೋಜನ ಸಿಗ್ತದೆ ಅಂತ. ಬಂದಂತಹ ಆ ಗರುಡ ದೇವ ಆ ಗಜ ಕಚ್ಚಪಗಳನ್ನು ತನ್ನ ಕಾಲಿನ ಉಗುರುಗಳಲ್ಲಿ ಹಿಡ್ಕೊಳ್ತಾನೆ. ಒಂದು ಉಗುರಿನಲ್ಲಿ ಆನೆ, ಮತ್ತೊಂದು ಉಗುರಲ್ಲಿ ಆಮೆ, ಎರಡನ್ನೂ ಹಿಡ್ಕೊಂಡು ಆಕಾಶದಲ್ಲಿ ತಾನು ಹಾರ್ತಾ ಇದ್ದಾನೆ. ಆ ಗತಿ ಹೇಗಿತ್ತು, ಗರುಡನ ಆ ರೆಕ್ಕೆಯ ಬಡಿತಕ್ಕೆ ಸುತ್ತಮುತ್ತಲಿನ ವಾತಾವರಣ ಏನಾಗುತ್ತಿತ್ತು, ಈ ಗಜಗಚ್ಚಪಗಳು ಕಾಲಲ್ಲಿ ಹಿಡ್ಕೊಂಡಿದ್ದಾನಲ್ಲ ಅವುಗಳ ಪರಿಸ್ಥಿತಿ ಏನು, ಮೂರ್ಛೆ ತಪ್ಪಿ ಬಿದ್ದು ಬಿಡ್ತಾವೆ ಅವು. ಯಾಕೆ ಹಾರ್ತಾ ಹೋಗ್ತಾನೆ ಅಂದರೆ, ಎಲ್ಲಿಯಾದರೂ ಒಂದು ಕಡೆಯಲ್ಲಿ ಇಟ್ಟು ಇವನನ್ನು, ಇವುಗಳೆರಡನ್ನೂ ಕೂಡ ನಾವಿದನ್ನು ಭಕ್ಷಿಸಬೇಕು ನಾನು ಅಂತ ಹೇಳುವಂಥ ಆಲೋಚನೆ ಗರುಡನದ್ದು. ಸೂಕ್ತ ಜಾಗವನ್ನು ಹುಡುಕಿಕೊಂಡು ಹೋಗ್ತಾ ಇದ್ದಾನೆ. ಒಂದು ಕೈಯಲ್ಲಿ ಆನೆ ಉಂಟು, ಮತ್ತೊಂದು ಉಗುರಿನಲ್ಲಿ ಆಮೆ ಉಂಟು. ಹೀಗೆ ಹೋದರೆ ಸುತ್ತಲೂ ನೋಡ್ತಾನೆ, ಯಾವ ಮರದ ಮೇಲೆ ಇಟ್ಟು ನಾನಿದನ್ನು ಭಕ್ಷಿಸಲಿ. ನೋಡಿದರೆ ಎಲ್ಲ ಕಡೆಯಲ್ಲಿಯೂ ಕೂಡ ಅತ್ಯಂತ ಸೊಗಸಾದಂತಹ ಮರಗಳು, ಕೆಲವು ಮರಗಳು ಬೆಳ್ಳಿಯ ಫಲಗಳನ್ನು ಕೊಡ್ತಾ ಇದ್ದುವಂತೆ, ರಜತ ಫಲಗಳು, ಇನ್ನು ಕೆಲವು ಸುವರ್ಣ ಫಲಗಳನ್ನು ಕೊಡ್ತಿದ್ದುವಂತೆ, ಹೀಗೆಲ್ಲ ಕೊಡ್ತಾರೆ. ಮಹಾಭಾರತ ಕಾವ್ಯ ಅಂತ ಹೇಳುವಂಥದ್ದನ್ನು ಕೂಡ ನಾವು ಮರಿಬಾರ್ದು. ಆ ಮರಗಳ ಆ ಒಂದು ಸೌಂದರ್ಯದ ವರ್ಣನೆಯನ್ನು ಮಾಡ್ತಾರೆ. ಅಲ್ಲೆಲ್ಲ ಈ ಇಟ್ಟು ಮಾಂಸವನ್ನು ತಿನ್ನಕ್ಕೆ ಗರುಡನಿಗೆ ಮನಸ್ಸು ಬರುವುದಿಲ್ಲ.
ಸ್ವಾದಿಷ್ಟವಾದಂತಹ ಫಲಗಳನ್ನು ಕೊಡುವಂಥ ಅತ್ಯಂತ ಸುಂದರವಾದಂತಹ ವೃಕ್ಷಗಳನ್ನು ನೋಡ್ತಾನೆ. ಆದರೆ ಈ ಗರುಡ ಬರಬೇಕಾದ್ರೆ ಅವುಗಳೆಲ್ಲ ಹೆದರಿ ಭಯದಿಂದ ತತ್ತರಿಸ್ತಾವಂತೆ. ಎಲ್ಲಿ ನಮ್ಮನ್ನು ಬುಡ ಸಮೇತ ಮಾಡಿಬಿಡ್ತಾನೋ, ಇವನ ರೆಕ್ಕೆಯ ಬಿರುಗಾಳಿಗೆ, ಪ್ರಚಂಡ ಗಾಳಿಗೆ ನಾವೆಲ್ಲಿ ಕಿತ್ತು ಹೋಗಿಬಿಡ್ತೇವೋ ಅಂತ. ಆದರೆ ಅದಕ್ಕೆ ಯಾವುದಕ್ಕೂ ಹಾನಿ ಮಾಡದೆ ಮುಂದಕ್ಕೆ ಹೋಗ್ತಾ ಇದ್ದಾನೆ. ಎಲ್ಲಿ ಇಡುವುದು ಇವುಗಳನ್ನು ಅಂತ ಯೋಚನೆ. ಹೀಗೆ ಹೋಗ್ತಾ ಹಲವಾರು ಯೋಜನ ಮುಂದೆ ಹೋದ ಮೇಲೆ ಒಂದು ವಟವೃಕ್ಷ ಕಾಣುತ್ತದೆ. ಅತ್ಯಂತ ವಿಶಾಲವಾದಂತಹ ವಟವೃಕ್ಷ. ಆ ವಟವೃಕ್ಷ ಮಾತನಾಡ್ತದಂತೆ, ಗರುಡನನ್ನು ಉದ್ದೇಶಿಸಿ ಕರೀತದಂತೆ, ಬಹಳ ದೊಡ್ಡದಾಗಿದೆ, ನನ್ನ ಈ ಒಂದು ಕೊಂಬೆಯ ಮೇಲೆ ಅವುಗಳೆರಡನ್ನೂ ಇಟ್ಟು ನೀನು ಭಕ್ಷಿಸು ಗಜಕಚ್ಚಪಗಳನ್ನು ಅಂತ. ವಿಶಾಲವಾದಂತಹ ಕೊಂಬೆ ಒಂದು ಆ ವಟವೃಕ್ಷದಲ್ಲಿತ್ತು. ಗರುಡ ಆ ವಟವೃಕ್ಷದ ಮೇಲೆ ಇಳಿದು ಇನ್ನು ಸರಿಯಾಗಿ ತನ್ನ ಪಾದವನ್ನು ಊರ್ಲಿಲ್ಲ, ಅಷ್ಟು ಹೊತ್ತಲ್ಲಿ ಇವನ ಭಾರಕ್ಕೆ ಆ ಗೊಂಬೆ ಲಟಲಟನೆ ಮುರಿತದೆ. ಗರುಡ ನೋಡ್ತಾನೆ, ಗೊಂಬೆ ಮುರಿಯೋದು, ಆ ಕೊಂಬೆ ಮುರಿಯೋದು ಮಾತ್ರ ಅಲ್ಲ, ಆ ಕೊಂಬೆಯಲ್ಲಿ ವಾಲಖಿಲ್ಯ ಮಹರ್ಷಿಗಳು ತಪಸ್ಸನ್ನು ಮಾಡ್ತಾ ಇದ್ದಾರೆ. ಅನೇಕ ಸಂಖ್ಯೆಯಲ್ಲಿ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿರುವಂತಹ ವಾಲಖಿಲ್ಯ ಮಹರ್ಷಿಗಳು, ಹೆಬ್ಬೆರಳಿನಷ್ಟೇ ಗಾತ್ರ ಇರುವಂತಹ ಮಹರ್ಷಿಗಳಂತೆ ಪುಟ್ಟ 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 ಋಷಿಗಳು, ಸೂರ್ಯಕಿರಣವನ್ನೇ ಆಹಾರವನ್ನಾಗಿ ಭಕ್ಷಿಸಿ ಜೀವಿಸುವಂತಹ ವಾಲಖಿಲ್ಯ ಋಷಿಗಳು. ಇವರ ಕಥೆ ಬಹಳ ವಿಸ್ತಾರವಾಗಿ ಉಂಟು ಮಹಾಭಾರತದಲ್ಲಿ ಹಾಗೂ ಇನ್ನಿತರ ಪುರಾಣಗಳಲ್ಲೆಲ್ಲ. ಯಾಕಾಗಿ ಸೂರ್ಯಕಿರಣನನ್ನು ಭಕ್ಷಿಸ್ತಾರೆ ಇದೆಲ್ಲವೂ ಕೂಡ ಅದರ ಚಿಂತನೆ ನಾವಿಲ್ಲಿ ಮಾಡ್ತಾ ಇಲ್ಲ. ಎಲ್ಲವನ್ನೂ ಮಾಡ್ತಾ ಕೂತ್ಕೊಂಡ್ರೆ ಮಹಾಭಾರತವು ಬಹಳ ದೀರ್ಘವಾದಂಥದ್ದು. ನಾವೇ ಇದನ್ನೆಲ್ಲ ಓದ್ತಾ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ವಾಲಖಿಲ್ಯ ಮಹರ್ಷಿಗಳು ಆ ರೆಂಬೆಯಲ್ಲಿ ಕೊಂಬೆಯಲ್ಲಿ ಕೂತ್ಕೊಂಡು ತಾವು ತಪಸ್ಸನ್ನಾಚರಿಸ್ತಾರೆ. ಈಗ ಈ ಕೊಂಬೆ ಬಿದ್ದು ಬಿಟ್ಟಿತು, ಇದೆಲ್ಲಿಯಾದರೂ ನೆಲಕ್ಕೆ ಬಿತ್ತು ಅಂತಾದ್ರೆ ವಾಲಖಿಲ್ಯರು ಸತ್ತು ಹೋಗಿಬಿಡ್ತಾರೆ. ಈ ಪುಟ್ಟ ಪುಟ್ಟ ಋಷಿಗಳು, ತಪಶಕ್ತಿ ಬೇರೆ ಇದೆ, ಶಾಪಕ್ಕೆ ಗುರಿಯಾಗಬಹುದು ಅಂತ ಗರುಡನಿಗೆ ಅವರ ಮೇಲೊಂದು ಕರುಣೆ ಉಕ್ಕಿ ಬರ್ತದೆ, ಅನುಕಂಪ. ಗರುಡ ಏನು ಮಾಡ್ತಾನೆ, ಆ ಬೀಳ್ತಾ ಇರುವಂಥ ಆ ಬೃಹದಾಕಾರದ ಕೊಂಬೆಯನ್ನು ತನ್ನ ಕೊಕ್ಕಿನಲ್ಲಿ ಹಿಡ್ಕೊಂಡ. ನಾವು ಈ ಗರುಡನ ಈ ಪರಿಸ್ಥಿತಿಯನ್ನು, ಆ ದೃಶ್ಯವನ್ನು ನಾವು ಮನಸ್ಸಲ್ಲಿ ಕಲ್ಪನೆಯನ್ನು ಮಾಡ್ಕೊಳ್ಬೇಕು. ಅಗಾಧವಾದಂತಹ ಶರೀರ, ವಿಶಾಲವಾದಂತಹ ಶರೀರ, ಅಪರಿಮಿತ ಪರಾಕ್ರಮವುಳ್ಳಂತಹ ಗರುಡ ತನ್ನ ಕೊಕ್ಕಿನಲ್ಲಿ ಹಿಡ್ಕೊಂಡದ್ದು ಈ ಬೀಳ್ತಾ ಇರುವಂತಹ ವಟವೃಕ್ಷದ ರೆಂಬೆಯನ್ನು. ಅದರಲ್ಲಿ ವಾಲಖಿಲ್ಯ ಮಹರ್ಷಿಗಳು ಬೇರೆ ಜೋತಾಡಿಕೊಂಡು ತಪಸ್ಸು ಮಾಡ್ತಾ ಇದ್ದಾರೆ. ಒಂದು ಕಾಲಿನಲ್ಲಿ ಉಗುರಿನಲ್ಲಿ ಆನೆಯನ್ನು ಹಿಡ್ಕೊಂಡಿದ್ದಾನೆ, ಇನ್ನೊಂದು ಉಗುರಿನಲ್ಲಿ ಆಮೆಯನ್ನು ಹಿಡ್ಕೊಂಡಿದ್ದಾನೆ. ಎಲ್ಲವೂ ಬೃಹದಾಕಾರವೇ. ಇವತ್ತು ನಾವು ನೋಡುವಂಥ ಚಿಕ್ಕ ಚಿಕ್ಕ ಆಮೆ ಅಲ್ಲ ಇದು, ಬಹಳ ದೊಡ್ಡದಾದಂಥ ಆಮೆ. ಆನೆ ಒಂದು ಉಗುರಿನಲ್ಲಿ, ಆಮೆ ಒಂದು ಉಗುರಿನಲ್ಲಿ, ಕೊಕ್ಕಿನಲ್ಲಿ ಈ ಬೃಹದಾಕಾರದ ರೆಂಬೆ. ಈ ಮೂರನ್ನೂ ಹಿಡ್ಕೊಂಡು ಮತ್ತೆ ಹಾರ್ತಾನೆ ಗರುಡ. ಗರುಡನ ಪರಾಕ್ರಮ ಎಷ್ಟಿತ್ತು ಅಂತ ನೋಡಿ. ಹಾರ್ತಾ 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 ಗರುಡ ಹೋಗ್ತಾ ಇದ್ದಾನೆ. ಎಲ್ಲಿ ಹಾಕುವುದು ಈ ವಾಲಖಿಲ್ಯ ಋಷಿಗಳು, ಕೆಳಗೆ ಬಿದ್ದರೆ ಅವರು ಸತ್ತೇ ಹೋಗ್ತಾರೆ ಅಂತ ಆಲೋಚನೆ ಮಾಡಿ ಮತ್ತೆ ತಿರುಗಿ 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 ತಂದೆಯಾದಂತಹ ಕಶ್ಯಪರ ಬಳಿಗೆ ಬರ್ತಾನೆ ಗರುಡ. ಬಂದು ಇನ್ನೇನು ಮಾತಾಡ್ಲಿಕ್ಕೆ ಆಗೋದಿಲ್ಲ, ಕೊಕ್ಕು ಬಿಟ್ಟರೆ ಆ ಮತ್ತೆ ಕೊಂಬೆ ಬೀಳ್ತದೆ.
ಕಶ್ಯಪರು ಜ್ಞಾನಶಕ್ತಿಯಿಂದ ನಡೆದದ್ದೆಲ್ಲವನ್ನೂ ತಿಳ್ಕೊಳ್ತಾರೆ. ಹಾಗೂ ಅವರು ಪ್ರಾರ್ಥನೆಯನ್ನು ಮಾಡ್ತಾರೆ ವಾಲಖಿಲ್ಯ ಮಹರ್ಷಿಗಳ ಬಗ್ಗೆ. ವಾಲಖಿಲ್ಯ ಮಹರ್ಷಿಗಳನ್ನು ಕುರಿತು ಪ್ರಾರ್ಥನೆ ಮಾಡ್ತಾರೆ, ಈ ಗರುಡನನ್ನು ಬಿಟ್ಟು ಬಿಡಿ, ಇಂದ್ರನ ಬಳಿಗೆ ದೇವಲೋಕಕ್ಕೆ ಹೋಗ್ತಾ ಇದ್ದಾನೆ ಅಮೃತವನ್ನು ತರಲಿಕ್ಕಾಗಿ, ಇದರಿಂದ ಮುಂದೆ ಇದು ದೈವ ಸಂಕಲ್ಪ ಅಂತ ಹೇಳುವಂಥದ್ದು ಮಹತ್ ಕಾರ್ಯ ಆಗ್ಲಿಕ್ಕುಂಟು, ಆದ ಕಾರಣ ಬಿಟ್ಟು ಬಿಡಬೇಕು, ಈ ಕೊಂಬೆಯನ್ನು ತ್ಯಜಿಸಿ ಹೋಗಬೇಕು ಅಂತ. ವಾಲಖಿಲ್ಯ ಮಹರ್ಷಿಗಳು ತಪಸ್ಸಿನಿಂದ ಎಚ್ಚೆತ್ತು ಕಶ್ಯಪರ ಪ್ರಾರ್ಥನೆಯನ್ನು ಮನ್ನಿಸಿ ಆ ಕೊಂಬೆಯನ್ನು ಬಿಟ್ಟು ಎಲ್ಲರೂ ಕೂಡ ಗರುಡನನ್ನು ಹರಸಿ ಆ ಋಷಿಗಳೆಲ್ಲ ಅಲ್ಲಿಂದ ಹೋಗಿಬಿಡ್ತಾರೆ. ವಾಲಖಿಲ್ಯ ಮಹರ್ಷಿಗಳು ಗರುಡನಿಗೆ ಆಶೀರ್ವದಿಸಿ ಆ ಕೊಂಬೆಯನ್ನು ತ್ಯಜಿಸಿ ತಾವು ತಮ್ಮ ಸ್ವಧಾಮಕ್ಕೆ ತೆರಳುತ್ತಾರೆ ತಪಸ್ಸನ್ನು ಆಚರಿಸಲಿಕ್ಕೋಸ್ಕರ. ಯಾಕಂದ್ರೆ ಅವರು ಅವನು ಕೊಂಬೆಯನ್ನು ಕೆಳಗೆ ಹಾಕಲಿಲ್ಲ, ರಕ್ಷಿಸಿದ್ದಾನೆ ಋಷಿಗಳನ್ನು. ಆ ಒಂದು ವಿಚಾರಕ್ಕೆ ಸಂತುಷ್ಟಗೊಳ್ತಾರೆ ಎಲ್ಲ ಋಷಿಗಳು ಕೂಡ ಹೋಗಿಬಿಡ್ತಾರೆ. ವಾಲಖಿಲ್ಯ ಮಹರ್ಷಿಗಳು ಗರುಡನಿಗೆ ಹಾರೈಸ್ತಾರೆ. ಗರುಡ ಬಂದಂತಹ ಸ್ಥಿತಿಯನ್ನು ಆಲೋಚನೆ ಮಾಡ್ತಾರೆ. ಇಲ್ಲಿವರೆಗೂ ಕೂಡ ಅವನು ವೈನತೇಯ ಅಂತಲೇ ಕರೆಯಲ್ಪಡುವವನು. ಈ ಯಾವಾಗ ಈ ಗಜ ಕಚ್ಚಪ ಕೊಂಬೆಯನ್ನು ಹಿಡ್ಕೊಂಡು ಪರಾಕ್ರಮಶಾಲಿಯಾದಂತಹ ಈ ಗರುಡ ಬರ್ತಾನೋ ಅವನನ್ನು ನೋಡಿ ವಾಲಖಿಲ್ಯ ಋಷಿಗಳು ಸಂತೋಷದಿಂದ ಅವನನ್ನು ಗರುಡ ಅಂತ ಕರೆದ್ರಂತೆ. ಅಲ್ಲಿಂದ ಮುಂದೆ ಅವನ ಹೆಸರು ಗರುಡ ಅಂತ ಆಗ್ತದೆ. ಹೀಗೆ ವಾಲಖಿಲ್ಯ ಋಷಿಗಳು ಕೊಂಬೆಯನ್ನು ಬಿಟ್ಟು ಹೋಗ್ತಾರೆ. ಇನ್ನೀಗ ಈ ಕೊಂಬೆಯನ್ನು ಎಲ್ಲಿಯಾದರೂ ಹಾಕಬೇಕು. ಎಲ್ಲಿ ಕಶ್ಯಪರಿದ್ದಾರೋ ಅಲ್ಲಿ ಹಾಕುವಂತಿಲ್ಲ, ಅದಕ್ಕೊಂದು ವಿಶಾಲವಾದಂತಹ ಜಾಗ ಬೇಕು, ಅದು ಎಲ್ಲಿ ಅಂತ ಅರಸಿಕೊಂಡು ತಂದೆಗೆ ಮತ್ತೆ ನಮಸ್ಕರಿಸಿ ಗರುಡ ಹೊರಡ್ತಾನೆ. ಹೀಗೆ ತಂದೆ ಹೇಳ್ತಾನೆ, ಇಂದಷ್ಟು ಮುಂದೆ ಹೋಗು, ಅಲ್ಲಿ ಒಂದು ಜಾಗವನ್ನು ಹೇಳ್ತಾರೆ, ಅಲ್ಲಿ ಹೋಗಿ ಕೊಂಬೆಯನ್ನು ಅಲ್ಲಿ ಕೆಳಗಡೆ ಹಾಕಿಬಿಡು, ನಿನ್ನ ಆಹಾರವನ್ನು ಸೇವಿಸಿ ಮುಂದಿನ ನಿನ್ನ ಪ್ರಯಾಣವನ್ನು ಮಾಡು ಅಂತ. ಬಹಳ ಯೋಜನ, ಲಕ್ಷ ಯೋಜನದಷ್ಟು ಮುಂದೆ ಬಂದಂತೆ ಆ ದೊಡ್ಡ ಕೊಂಬೆಯನ್ನು ಅಲ್ಲೊಂದು ಕಡೆಯಲ್ಲಿ ಕೆಳಗೆ ಹಾಕಿದ. ಹಾಕುವಾಗ ಹೇಗಾಯಿತು? ಮಹೇಂದ್ರ ಪರ್ವತವನ್ನು ಆಂಜನೇಯ ಹತ್ತುವಾಗ ಆ ಪರ್ವತದ ಸ್ಥಿತಿ ಹೇಗಾಯಿತು ಅಂತ ಹೇಳುವಂಥದ್ದು ನಾವು ರಾಮಾಯಣದ ಚಿಂತನೆಯಲ್ಲಿ ನೋಡಿದ್ದೇವೆ. ಅದೇ ಪರಿಸ್ಥಿತಿ ಇಲ್ಲಿಯೂ ಆಯಿತು. ಗರುಡನ ಪರಾಕ್ರಮಕ್ಕೆ ಆ ಪ್ರದೇಶ ತತ್ತರಿಸಿ ಹೋಯಿತು. ಗೈರಿಕಾದಿ ಧಾತುಗಳು ಹೊರಗೆ ಬಂದುವು. ಎಲ್ಲ ವಿಚಾರಗಳನ್ನು ತಿಳಿಸ್ತಾರೆ. ಅಲ್ಲಿ ಕೊಂಬೆಯನ್ನು ಕೆಳಕ್ಕೆ ಹಾಕಿ ಗಜಕಚ್ಚಪಗಳನ್ನು ತೃಪ್ತಿಯಾಗುವಷ್ಟು ತಾನು ತಿಂದು ಬಿಡುತ್ತಾನೆ ಗರುಡ. ಇನ್ನೀಗ ಸ್ವರ್ಗಲೋಕದ ಕಡೆಗೆ ಪ್ರಯಾಣ. ಈಗ ಸ್ವರ್ಗಲೋಕದಲ್ಲಿ ಇದ್ದಕ್ಕಿದ್ದಂತೆ ಇಂದ್ರನ ವಜ್ರಾಯುಧದಿಂದ ಒಂದು ರೀತಿ ಕಿಡಿಗಳು, ಕಾಂತಿ, ಬೆಳಕು ಹೊರಡಲಿಕ್ಕೆ ಪ್ರಾರಂಭವಾಯಿತು. ಕಿಡಿಗಳು ರಟ್ಟುತ್ತಾ ಇದ್ದಾವೆ, ಸಿಡೀತಾ ಇದ್ದಾವೆ. ಅಲ್ಲದೆ ದೇವತೆಗಳ ಆಯುಧಗಳೆಲ್ಲ ಒಂದಕ್ಕೊಂದು ಪರಸ್ಪರ ಘರ್ಷಿಸ್ತಾ ಇದ್ದಾವೆ. ದೇವತೆಗಳಲ್ಲಿ ಜಿಜ್ಞಾಸೆ ಪ್ರಾರಂಭವಾಯಿತು. ಇದೇನು, ಯಾವ ಅಪಾಯದ ಮುನ್ಸೂಚನೆ, ಯಾವುದಾದರೂ ರಾಕ್ಷಸ ಮತ್ತೆ ಚಿಗುರಿಕೊಂಡನು ಅಂತ ನೇರವಾಗಿ ಗುರುಗಳಾದಂತಹ ಬೃಹಸ್ಪತಿ ಹತ್ರ ಬರ್ತಾರೆ. ಬಂದು ಬೃಹಸ್ಪತಿಯಲ್ಲಿ ಕೇಳಿಕೊಳ್ತಾರೆ, ಏನಾಯಿತು, ಯಾಕಾಗಿ ಹೀಗೆ ಆಗ್ತಾ ಉಂಟು, ಇಲ್ಲೆಲ್ಲ ಸ್ವರ್ಗಲೋಕದಲ್ಲಿ ಅಲ್ಲೋಲ ಕಲ್ಲೋಲವಾಗ್ತಾ ಇರುವಂಥದ್ದು ಯಾಕೆ ಅಂತ. ಆವಾಗ ಬೃಹಸ್ಪತಿಗಳು ಹೇಳ್ತಾರೆ, ನೋಡಪ್ಪ, ನಿನ್ನದೇ ಅಚಾತುರ್ಯದಿಂದ ನಿನಗೆ ಕಶ್ ವಾಲಖಿಲ್ಯರು ಕೊಟ್ಟಂತಹ ಆ ಒಂದು ಶಾಪದ ಪರಿಣಾಮವಾಗಿ ಆ ವಿನತಾನಂದನ ತಾನು ಹುಟ್ಟಿಕೊಂಡಿದ್ದಾನೆ. ವಿನತಾನಂದನನಾದಂತಹ ಕಶ್ಯಪನಂದನನಾದಂತಹ ವೈನತೇಯನ ಪರಾಕ್ರಮ ಇದು.
ವಾಲಖಿಲ್ಯ ಋಷಿಗಳು ನಿನಗೆ ಶಾಪ ಕೊಟ್ಟರು, ನಿನ್ನ ದುರ್ನಡತೆ ಏನಿತ್ತು ಅದರ ಫಲವನ್ನು ನೀನಿವತ್ತು ಅನುಭವಿಸ್ಲಿಕ್ಕಿದ್ದಿ. ಆತ ಬರ್ತಾ ಇದ್ದಾನೆ, ಅಮೃತಹರಣಕ್ಕಾಗಿ ಬರ್ತಾ ಇದ್ದಾನೆ, ನಿನಗೆ ಏನು ಶಾಪ ಇತ್ತಲ್ಲ ಅದನ್ನು ಅನುಭವಿಸ್ಲಿಕ್ಕೆ ಸಿದ್ಧನಾಗು, ಈ ಸಂಕಷ್ಟ ನಿನಗೆ ನೀನೇ ತಂದುಕೊಂಡದ್ದು ಅಂತ. ಆಗ ಇಲ್ಲಿ ಪ್ರಶ್ನೆ ಬರ್ತದೆ, ಸೌತಿಗಳು ಹೇಳ್ತಾ ಇರುವಂಥದ್ದು ಶೌನಕರಿಗೆ. ಅದೇ ರೀತಿಯಾಗಿ ಸೌತಿಗಳು ಏನು ಶೌನಕಾದಿಗಳಿಗೆ ಹೇಳ್ತಾ ಇರುವಂತಹ ಕತೆ ರುರು ಪ್ರಮತಿ ಹೇಳು ಪ್ರಮತಿಗೆ ರು ಪ್ರಮತಿ ರುರುವಿಗೆ ಹೇಳ್ತಾ ಇರೋದು, ಇದು ನಾವು ನೆನಪಿಡಬೇಕು. ಏನು ಸೌತಿಗಳು ಶೌನಕರಿಗೆ ಹೇಳ್ತಾ ಇದ್ದಾರೆ, ರುರುವಿಗೆ ಜಿಜ್ಞಾಸೆ ಬಂದಿತ್ತು ಜನಮೇಜಯನ ಸರ್ಪಯಾಗ ಯಾಕೆ ಅಂತ ಹೇಳುವಂಥದ್ದನ್ನು, ಅದನ್ನು ವಿವರಿಸ್ತಾ ಪ್ರಮತಿಗಳು ರುರುವಿಗೆ ಹೇಳುವಾಗ ಈ ಕಥೆಯನ್ನೆಲ್ಲ ಹೇಳ್ತಾ ಇದ್ದಾರೆ. ಮೂಲ ಕತೆ ಹೇಳ್ತಾ ಇರುವಂಥದ್ದು ಸೌತಿಗಳು ಶೌನಕರಿಗೆ, ಅದರ ಒಳಗೆ ಈ ಕತೆ, ಅದರೊಳಗೆ ಈ ಕಥೆ. ಇಲ್ಲಿ ಈಗ ವಾಲಖಿಲ್ಯ ಋಷಿಗಳಿಂದ ಇಂದ್ರನಿಗೆ ಏನಕ್ಕೆ ಶಾಪ ಬಂತು ಅಂತ ಹೇಳುವಂಥದ್ದನ್ನು ನಾವು ನೋಡಬೇಕು. ಹೀಗೆ ಈ ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಹೋದ ಹಾಗೆ ನಮಗೆ ಜನಮೇಜಯನ ಸರ್ಪಯಾಗ ಏನಾಯಿತು, ಯಾಕಕ್ಕಾಗಿ ಆಯಿತು, ಆ ಸರ್ಪಯಾಗ ನಿಲ್ಲಿಸಿದ್ದು ಹೇಗೆ, ಬ್ರಾಹ್ಮಣರಿಗೆ ಹಿಂಸೆ ಶೋಭೆಯಲ್ಲಪ್ಪ ಅಂತ ಡುಂಡುಬ ಅಲ್ಲಿ ರುರುವಿಗೆ ಹೇಳಿದ್ದು ಯಾಕೆ, ಹಾಗಾದ್ರೆ ಆ ಕಥೆಯನ್ನು ತಿಳ್ಕೊಳ್ಬೇಕು, ಸರ್ಪಯಾಗ ಯಾಕಾಯಿತು ಅಂತ ಹೇಳುವಂಥದ್ದು ತಿಳ್ಕೊಳ್ಬೇಕು, ಆಸ್ತೀಕನ ಜನ್ಮ ವೃತ್ತ ಅಂತ ತಿಳ್ಕೊಳ್ಬೇಕು ಅಂತ ಪ್ರಮತಿ ಹತ್ರ ಬಂದು ಕೂತಂತಹ ರುರು. ಈ ಕಥಾಭಾಗವು ಮಹಾಭಾರತದಲ್ಲಿ ಬರ್ತದೆ. ನಮಗೆ ಹೊರಗಿಂದ ನೋಡುವಾಗ ಒಂದೊಮ್ಮೆ ಒಂದೇ ಬಾರಿಗೆ ಚಿಂತನೆಯನ್ನು ಮಾಡುವಾಗ ಎಲ್ಲ ಗೊಂದಲಗಳಾಗಿ ಕಾಣ್ತದೆ. ಆದರೆ ನಿಧಾನಕ್ಕೆ ನೋಡಿದರೆ, ಮನಸ್ಸಿಟ್ಟು ನಾವೇ ಓದಿದ್ರೆಯೂ ಕೂಡ ನಮಗೆ ಸ್ಪಷ್ಟವಾಗಿ ತಿಳಿತದೆ. ಕಥಾಭಾಗಗಳನ್ನು ಮನಸ್ಸನ್ನಿಲ್ಲೇ ಇಟ್ಟು ಕೇಳಿದಾಗ ಅರ್ಥ ಮಾಡ್ಕೊಳ್ಬಹುದು ನಾವು. ಇನ್ನು ಯಾಕಾಗಿ ವಾಲಖಿಲ್ಯ ಋಷಿಗಳು ಇಂದ್ರನಿಗೆ ಶಾಪ ಕೊಟ್ಟರು, ಏನಾಯಿತು ಅಂತ ಹೇಳುವಂಥದ್ದನ್ನೆಲ್ಲವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡಿಕೊಳ್ಳ ನೋಡಿಕೊಳ್ಳುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.